ಜೈರಾಜ್, ಎಷ್ಟು ದಿನ ಅಂತ ನಿನ್ನ ಕೈ ಒಳಗೆ ಆಡುವ ಗೊಂಬೆಯಾಗಿ ಆಟ ಆಡಲಿ? ನಾನು ಇಲ್ಲಿವರೆಗೂ ಸಹಿಸಿಕೊಂಡಿದ್ದು ನಿನ್ನ ತಂಗಿ ಶಾಕುಂತಲಿಗಾಗಿ. ಶಾಕುಂತಲೇ, ನಿತ್ಯವೂ ನನ್ನ ಕನಸಿನಲ್ಲಿ ಬಂದು ಕಾಡುತ್ತಿಹಳು. ಆ ವಿರಹ ವೇದನೆಯನ್ನು ಹೇಗೆ ಮರೆಯಲಿ? ಬರೀ ನಿನ್ನ ಪ್ರತಿಬಿಂಬವೇ ಕಾಣಿಸುತ್ತದೆ.
ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ನಾಳೆ ಪ್ರೇಮ ಇಂದು ದೇವ.
ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ನಾಳೆ ಪ್ರೇಮ ಇಂದು ಪ್ರೇಮ.
ನವಿರಿಗೂ ನವಿರು ಮೋಹದ ಪೊರೆಯು ಹರೆಗೆ ಪೊರೆ ಬಂದಿದೆ.
ಹುಣ್ಣಿಮೆ ಹಾಲ ಮಳೆಯಲ್ಲಿ ಮಿಂದು ಹೊರೆ ಕಳಚಿದೆ ಎಂದಿದೆ.
ನಾಗರ ನಂಜೆಲ್ಲ ಜೇನಾಗಲು
ಬಯಸುವ ಚುಂಬನವು ನಮದಾಗಲು.
ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ ನಾಳೆ ಪ್ರೇಮ ಇಂದು ನೇಮ.
ನನ್ನಲ್ಲಿ ನೀನು ನಿನ್ನಲ್ಲಿ ನಾನು ಮೇಳೈಸುವ ಘಳಿಗೆ.
ಮಿನುಗುವ ತಾರೆ ಮಲ್ಲಿಗೆಯಾಗಿ ಹಾಸಾಗಲಿ ನಮಗೆ.
ರಾಗದ ರತಿ ರಾತ್ರಿ ರಸವಾಹಿನಿ.
ಹಾಡುವ ಆತ್ಮಗಳ ಸಂಜೀವಿನಿ. ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ ನಾಳೆ ಪ್ರೇಮ ಇಂದು ನೇಮ.
ನಾನು ಇದುವರೆಗೂ ಕಂಡದ್ದು ಕನಸ? ಎಂಥ ಸೊಗಸಾದ ಕನಸು! ಮೈಮನ ರೋಮಾಂಚನವಾಯಿತಲ್ಲ. ನಾನು ಹೀಗೆ ಕನಸು ಕಾಣುತ್ತಾ ಹೋದರೆ ನಾನು ಬಯಸಿದ ಹಕ್ಕಿ ಬಹುದೂರ ಹಾರಿ ಹೋಗುತ್ತದೆ. ಹಾಗಾಗಲು ಬಿಡಬಾರದು. ಓಹೋ, ನಾನು ಬಯಸಿದ ಹಕ್ಕಿ ಇತ್ತ ಕಡೆಯೇ ಬರ್ತಾ ಇದೆ. ಬರಲಿ ಬರಲಿ.
ಯಾರೋ ನೀನು? ಸ್ವಲ್ಪ ದಾರಿ ಬಿಟ್ಟು ನಿಲ್ಲು.
ಓಹೋ, ನಾನು ನೋಡಲಿಲ್ಲ, ಸಾರಿ. ಶ್ರೀಮಂತ್ ಜೈರಾ ಶ್ರೀಮಂತ್ ಏಕೈಕ ತಂಗಿ ಶಕುಂತಲ ಒಬ್ಬಂಟಿಯಾಗಿ ನಿಮ್ಮ ಇಲ್ಲಿಯವರೆಗೆ ನಿಮ್ಮ ಆಗಮನ ಯಾಕೆ? ಮನೆಯಲ್ಲಿ ನನ್ನ ಜೊತೆ ಮಾತನಾಡಲು ಆಗೋದಿಲ್ಲ ಅಂತ ಇಲ್ಲಿಯವರೆಗೂ ಬಂದ್ರ?
ಓ ಭ್ರಮೆ. ಕನಸುಗಳು ತುಂಬಾನೇ ಬೀಳ್ತಾ ಇದೆ ಅಂತ ಕಾಣುತ್ತೆ.
ಹಾಗಾದರೆ
ನನ್ನ ಮನಸ್ಸಿನ ಸಂತೋಷಕ್ಕಾಗಿ ಬಂದಿರುವೆ.
ಬಂದಿದ್ದಕ್ಕೂ ತುಂಬಾ ಸಂತೋಷ ಆಯಿತು ಶಕುಂತಲ.
ಯಾಕೆ?
ಶ್ರೀರಾಮ ಬರುವುದನ್ನು ಶಬರಿ ಕಾದಂತೆ ನನ್ನ ನಾನು ಇದ್ದಲ್ಲಿಗೆ ಬಂದಿದ್ದು ತುಂಬಾ ಸಂತೋಷವಾಯಿತು. ನೀನಾಗಿಯೇ ನನ್ನ ಬಳಿಗೆ ಬಂದಿದ್ದೀಯಾ. ವಂಡರ್ಫುಲ್. ಒಂಟಿಯಾಗಿ ಹೀಗೆ ತಿರುಗಾಡಿದರೆ ಮನಸ್ಸಿಗೆ ಶಾಂತಿ ಸಿಗುವುದೇ? No impossible. ಜೊತೆಯಾಗಿ ನಾನು ಬರಲೇ?
ಯಾಕೆ?
ನಮಗೆ ಇನ್ನೂ ಅರ್ಥವಾಗಲಿಲ್ಲ ಶಕುಂತಲ. ನೀವಿನ್ನು ಯಾವ ಕಾಲದಲ್ಲಿದ್ದೀರಾ? ಏನಿದ್ದರೇನು ನನ್ನಂತ ಗಂಡಸಿನ ಅವಶ್ಯಕತೆ ನಿನಗಿಲ್ಲವೇ? ವ್ಯರ್ಥ ಸಮಯ ಕಳೆಯೋದು ತುಂಬಾ ಅಪಾಯಕಾರಿ. ಸಮಯ ಬಂದಾಗ ಅನುಭವಿಸಿ ಬಿಡಬೇಕು.
ನೋಡು, ನೀನು ನಮ್ಮ ಮನೆ ಆಳು ಅಂತ ನಿನ್ನ ಮಾತಾಡನೆ ಹೊರತು ಬೇರೆ ಯಾವ ಕಾರಣವೂ ಇಲ್ಲ. ಸುಮ್ನೆ ತಲೆ ಹರಟೆ ಮಾಡದೆ ನನಗೆ ದಾರಿ ಬಿಡ.
ದಾರಿ ಬಿಡ. ಶಕುಂತಲ, ನಾನು ಬಿಟ್ಟಿರುವುದೇ ದಾರಿ. ನನ್ನ ಕನಸಿನ ರಾಣಿ ನೀನಾಗಿ ಬಂದರೆ ಹಾಸುವೆ ಹೂ ಮಲ್ಲಿಗೆ. ನಾನು ನಿನ್ನನ್ನು ತುಂಬಾ ಮನಸ್ಸಾರಿ ಇಷ್ಟಪಟ್ಟ ಇಷ್ಟಪಟ್ಟಿದ್ದೇನೆ. ನೀನು ಒಂದು ಮನಸ್ಸು ಮಾಡಿದರೆ ಸಾಕು Shakuntala. I love you Shakuntala, I love you.
ಹೋಗಲ್ಲ ಲೋಫರ್, ನಿನ್ನನ್ನ ನಾನು ಇಷ್ಟಪಡ್ಬೇಕಾ?
ಏಯ್, ನನ್ನ ಕಾಲಲ್ಲಿರೋ ಚಪ್ಪಲಿ ಕೊಡ್ಸೋ ಯೋಗ್ಯತೆ ಇಲ್ಲ ನಿನಗೆ. ನಿನ್ನನ್ನ ನಾನ್ ಇಷ್ಟಪಡ್ಬೇಕಾ? ಪ್ರೀತಿ ಮಾಡಕ್ಕೂ ಯೋಗ್ಯತೆ ಏನ್ ಹೇಳು? ಯೋಗ್ಯತೆ ಇರ್ಬೇಕು. ನನ್ನ ಅಂತಸ್ತೇನೋ ನಿನ್ನ ಅಂತಸ್ತೇನೋ?
ಶಕುಂತಲ, ಪ್ರೀತಿಯಿಂದ ನಿನ್ನ ಪಳಗಿಸಬೇಕೆಂದು ಮಾತನಾಡ್ತಿದ್ರೆ ಕೆಂಡದಂತೆ ಉತ್ತರ ಕೊಡುವೆಯಾ? ನಾನು ನಿನ್ನನ್ನು ಒಮ್ಮೆಯಾದರೂ ಅನುಭವಿಸಲೇ ಬಿಡಲಾರೆ. ಬಾ ಶಕುಂತಲ, ಬಾ.
ಏ ಮುಚ್ಚ ಬಾಯಿ ಸಾಕು. ನೋಡು, ನಿನ್ನ ವಿಷಯನ ನನ್ನ ಹತ್ರ ಹೇಳಿದ್ರೆ ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾನೆ ನನ್ನ.
ತುಂಡು ತುಂಡಾಗಿ ಕಟ್ಟಿಸ್ತಾನ? ಅದು ನನ್ನ ಶಕುಂತಲ, ನಾನು ನಿನ್ನನ್ನು ಕೆಣಕಬೇಕಾದರೆ ವಿಚಾರ ಮಾಡಿಯೇ ಕೆಣಕಿದ್ದೇನೆ. ನಿಮ್ಮಣ್ಣನ ಮುಂದೆ ಹೇಳ್ತೀಯಾ? ಹೇಳೋಗ, ಅವರೇನು ಮಾಡುತ್ತಾರೆ? ಆದರೆ ನಿಮ್ಮಣ್ಣನ ಇನ್ನೊಂದು ಕರಾಳ ಚಟುವಟಿಕೆಗಳು ಎಲ್ಲವೂ ನನ್ನ ಮೊಬೈಲ್ನಲ್ಲಿ ಇಡಿಯೇ ಆಗಿವೆ. ಅದನ್ನು ಅದನ್ನು ಟಿವಿ ಮಾಧ್ಯಮದವರಿಗೆ ಕೊಟ್ಟರೆ ಸಾಕು, ನಿಮ್ಮಣ್ಣ ಎಂ ಎಲ್ ಎ ಪದವಿಗೆ ರಾಜೀನಾಮೆ ಕೊಟ್ಟು ಜೈಲು ಕಂಬಿ ಏರಿಸಬೇಕಾಗುತ್ತದೆ. ನಿನಗಾಗಿ ನಾನು ಹುಚ್ಚನಂತೆ ಆಗಿರಿ. ಬಾ ಶಕುಂತಲ, ಬಾ.
ನೋಡು ಡೋಲಿ, ನೀ ನನಗೆ ಏನ್ ಬೇಕಾದ್ರೂ ಕರಿ, ಆದ್ರೆ ದಯವಿಟ್ಟು ನನ್ನನ್ನ ಬಿಟ್ಬಿಡು.
ಕೈಗೆ ಬಂದ ತುತ್ತನ್ನು ಕೈ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗಲು ನಾನೇನು ಮೂರ್ಖನಲ್ಲ. ನಿನ್ನನ್ನು ನೋಡಿದ ದಿನದಿಂದ ನನ್ನ ಆಸೆ ಕಾಮದ ಕ್ರೋಧಾಗ್ನಿ ಹೊತ್ತಿ ಉರಿಯುತ್ತದೆ. ಬಾ, ನನ್ನವಳಾಗುವ. ಶಕುಂತಲ, ನೀನು ನನ್ನ ಕೆನ್ನಿಗೆ ಹೊಡೆದೀಯಾ? No, impossible. ಬಾ, ಹತ್ತಿರ ಬಾ.
ನಿನ್ನಂತ ಕಾಮುಕರು ಇರೋದ್ರಿಂದಲೇ ಸಮಾಜದಲ್ಲಿ ಹೆಣ್ಮಕ್ಳಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ನಿನ್ನಂತವರನ್ನ ತುಂಡು ತುಂಡಾಗಿ ಕತ್ತರಿಸಿ ಬೀದಿ ಬೀದಿಯಲ್ಲಿ ಚೆಲ್ಬೇಕು. ಅಂದಾಗ್ಲೇ ಗಾಂಧೀಜಿ ಕಂಡಿರೋ ಕನ್ಸು ನನಸಾಗೋದು, ಈ ದೇಶ ರಾಮರಾಜ್ಯವಾಗೋದು.
ಶಕುಂತಲ, ಇದು ರಾಮಾಯಣದ ಕಾಲವಲ್ಲ. ಕಾರಣವಿದೆ. ಸತಿ ಸಾವಿತ್ರಿ ಅನಸೂಯ ಅಕ್ಕ ಮಹಾದೇವಿ ಹೇಮರೆಡ್ಡಿ ಮಲ್ಲಮ್ಮನನ್ನು ನೋಡಿದರೆ ಅವರ ಪಾದ ಸ್ಪರ್ಶ ಮಾಡುವಂತಿತ್ತು. ಆದರೆ ಮೈ ಕಾಣುವಂತ ಬಟ್ಟೆಯನ್ನು ತೊಟ್ಟುಕೊಂಡು ತುತ್ತು ಕೂಳಿಗೂ ಗತಿ ಇಲ್ಲದೆ ಈಗ ಬೀದಿ ಬೀದಿಯಲ್ಲಿ ಅಡ್ಡಾಡಿದರೆ ನಾವು ಹೇಗೆ ಸುಮ್ಮನಿರಬೇಕು? ಕಬಡ್ಡಿ ಕಬಡ್ಡಿ ಆಡ್ಬೇಕು ಅನಿಸ್ತದ.
ನಮ್ಮ ಮನಸ್ಸಿನ ದಾರಿ ತಪ್ಪಿ ಹೋಗಿಬಿಡ್ತದೆ. ಬಡವರ ಮಕ್ಕಳು ತಪ್ಪು ಮಾಡಿದರೆ ಕಿಡ್ನಾಪ್ ಕೇಸ್ ಅಂತ ಬಡಿತೀರಾ ಬಡಿತೀರಾ. ಆದರೆ ನಿಮ್ಮಂತ ಶ್ರೀಮಂತರ ಮಕ್ಕಳು ತಪ್ಪು ಮಾಡಿದರೆ ಏನಂತೀರಾ? ನೀವು ಏನಂತೀರಾ ಗೊತ್ತಾ? ಕೊಲೆ, ವ್ಯಭಿಚಾರಿ ಪಟ್ಟವನ್ನು ಕಟ್ಟಿ ಬಿಡ್ತೀರಾ. ಊರಿಗೆ ಊರೇ ಹಾರಿ ಹೋಗುವಂತೆ ಚಪ್ಪಾಳೆ ತಟ್ಟಿ ನಗುತ್ತೀರಾ. ನಿಮಗೆ ನಾಚಿಕೆ ಆಗೋದಿಲ್ಲವೇ? ನೀನು ಯಾಕೆ ಅರ್ಥ ಮಾಡಿಕೊಂಡಿಲ್ಲ?
ನಾನು ಇಷ್ಟೊಂದು ತಿಳಿಸಿ ಹೇಳಿದ್ರು ನಿನಗೆ ಅರ್ಥವಾಗ್ತಿಲ್ಲ ಅಲ್ಲ? ನೀನ್ ಈ ರೀತಿ ಅಸಭ್ಯ ವರ್ತನೆ ಮಾಡೋದನ್ನ ಸಮಾಜದ ಜನ ನೋಡಿದ್ರೆ ನಿನ್ನನ್ನ ಸುಮ್ನೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯಾ?
ಸಮಾಜ ಇನ್ನ ಕಲ್ಪನೆಯ ಸಮಾಜ ಇಲ್ಲಿಲ್ಲ ಶಕುಂತಲ. ನೀನು ನೋಡ್ ನೀನು ನಿನ್ನ ನೋಡುವ ಸಮಾಜವೇ ದೃಷ್ಟಿನೇ ಬದಲಾಗಿದೆ. ಇಲ್ಲಿ ಏನೇ ನಡೆದರೂ ಚಪ್ಪಾಳೆ ತಟ್ಟಿ ನಗುತ್ತಾರೆ. ಸುಮ್ಮನೆ ಕಾಲು ಹರಣ ಮಾಡದೆ ನಿನ್ನ ಸುಮ ಕೋಮಲವಾದ ದೇಹ ನನಗೆ ಒಪ್ಪಿಸುವ ಬಾ ಶಕುಂತಲ ಬಾ.
ಬೇಡವೋ, ನನ್ನ ಬಿಟ್ಬಿಡು.
ಏಯ್, ಒಂಟಿಯಾಗಿ ಸಿಕ್ಕ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡುವ ನೀನೊಬ್ಬ ಗಂಡಸ, ನರಸತ್ತ ನಾಯಿ ನೀನು.
ಲೇ, ನನ್ನ ಕಾಮದ ನನ್ನ ಕಾಮದಾಟದಲ್ಲಿ ಅಡ್ಡ ಬಂದಿರುವ ನೀನ್ಯಾವ ನೆಲೆ ನರಪಿಳ್ಳೆ?
ಏ ತಿರುವಾಕಿ, ನಾನ್ಯಾರು? ಇದೇ ಊರಿನ ಸೂರ್ಯ ಅಂತ. ನಾನೊಂದು ಒಳ್ಳೆಯ ಮೂಡಿನಲ್ಲಿ ಮನೆಗೆ ಹೊಂಟಿದ್ದೇನೆ. ನನ್ನ ಕೆಣಕ ಬೇಡ, ಇಲ್ಲ ಅಂದ್ರೆ ನೀನು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀಯ ಮಗನ.
ಲೇ ಸೂರ್ಯ, ಕೈಯ ಸಿಕ್ಕ ಹೆಣ್ಣನ್ನು ನಡು ನೀರಿನಲ್ಲಿ ಬಿಟ್ಟು ಹೋಗಲು ನಾನನ್ನು ಹೇಡಿಯಲ್ಲ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಿಬಿಡು. ಇವಳನ್ನು ಕಾಪಾಡಲು ಬಂದಿರುವಲ್ಲ, ಇವಳೇನು ನಿನ್ನ ತಂಗಿಯೋ ಅಥವಾ ನಿನ್ನ ಅಕ್ಕನ ಮಗಳ?
ಅಸಹಾಯಕಳಾಗಿ ನಿಂತ ಒಂದು ಹೆಣ್ಣಿನ ಮೇ ಹೆಣ್ಣನ್ನು ಕಾಪಾಡಲು ನಮ್ಮ ಮನೆಯವರೇ ಆಗಬೇಕಾಗಿಲ್ಲ. ಯಾರ ಮನೆ ಮಗಳಾದರೂ ಕಾಪಾಡುವುದು ಪ್ರತಿಯೊಬ್ಬರ ಪ್ರಜೆಯ ಕರ್ತವ್ಯ. ಹೆಚ್ಚು ಮಾತಾಡಿದರೆ ಒದ್ದು ಬಿಟ್ಟೆ ಮಗನ, ದಾಟು.
ಲೇ ಸೂರ್ಯ, ಇನ್ನು ನನ್ನನ್ನು ಕೆಳಗೆ ತೆಪ್ಪು ಮಾಡಿಬಿಟ್ಟಿ ಮಗನೇ. ಶಕುಂತಲ, ನಿನ್ನ ಮೇಲೆ ಕಣ್ಣಿಟ್ಟನೆ, ಮತ್ತೆ ಮತ್ತೆ ನೋಡ್ತೇನೆ. ಟಾಟಾ, ಬಾಯ್ ಬಾಯ್.
ಹೋಗಲೇ ಹೋಗು, ನಿನ್ ಹೆಂಗ ಮಣ್ಣು ಮುಕ್ಕಿಸ್ಬೇಕಲ್ಲ ನನಗೆ ಚೆನ್ನಾಗಿ ಗೊತ್ತೈತೆ. ಹಾ, ದಾಟು.
ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಈ ಊರಿನ ಸಾಹುಕಾರ್ ಜಯರಾಜನ ತಂಗಿ, ಹೆಸರು ಶಕುಂತಲಾ ಅಂತ. ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ದೇವರಾಗಿ ಬಂದ್ರೆ ನನ್ನ ಮಾನವನ್ನು ಕಾಪಾಡಿ.
ಇದೇನು ಮಾಡ್ತೀರಿ ಶಕುಂತಲಾ ಅವರೇ? ನಿಮ್ಮಂತ ಶ್ರೀಮಂತವರ ಮನೆಯವರಾದ ನೀವು ನಮ್ಮಂತ ಬಡವರ ಕಾಲಿಗೆ ಬೀಳುವುದೇ?
ನೋಡಿ, ಇಷ್ಟು ದಿನ ನಾನು ದುರಹಂಕಾರದಿಂದ ಶ್ರೀಮಂತಿಕೆ ಅಮಲಿನಲ್ಲಿ ಮಾತನಾಡ್ತಿದ್ರೆ, ಆದ್ರೆ ಇವತ್ತು ಗೊತ್ತಾಯ್ತು ನಮ್ಮವರೇ ನಮಗ್ ಶತ್ರುಗಳು ಅಂತ. ಅಂದ ಹಾಗೆ ದೇವರ ಹಾಗೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ತಾವ್ಯಾರು ಅಂತ ತಿಳಿತಾ ಇಲ್ಲ.
ಇದೇ ಊರಿನ ರೈತ ಸಂಘದ ಅಧ್ಯಕ್ಷನಾದ ಸಿಂಹಾದ್ರಿಯ ತಮ್ಮ ನಾನು.
ಸೂರ್ಯ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅಂದು ನಿಮ್ಮ ಅಣ್ಣ ನಮ್ಮ ಮನೆಗೆ ಬಂದಾಗ ಬಾಯಿಗೆ ಬಂದಾಗ ಮಾತನಾಡಿದೆ. ಅಂದಿನ ನನ್ನ ತಪ್ಪನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಸೂರ್ಯ.
ಕಬ್ಬಿಣ ತಾನಾಗಿಯೇ ಕಾಯುತ್ತಿದೆ, ಕಾಯಿಲಿ, ಕೆಂಪನೆ ಕೆಂಡದಂತೆ ಕಾಯಿಲಿ. ಕಾದ ಮೇಲೆ ಹೇಗೆ ಬೇಕಾದರೂ ಮನ್ನಿಸಬಹುದು. ಜಯರಾಜ್, ಅಂದು ನನ್ನ ಅತ್ತಿಗೆ ಕೈ ಹಿಡಿದಾಗ ನಾನು ಮಾಡಿದ ಪ್ರತಿಜ್ಞೆ, ಶ್ರೀಮಂತಿಕೆ ಶೃಂಗಾರದ ಸುಮಕೋಮಲತೆ ಈ ಶಾಕುಂತಲ. ಕವಿ ಕಾಳಿದಾಸನ ವರ್ಣನೆಯನ್ನು ಭೋಜರಾಜನ ಮುಂದೆ ವರ್ಣಿಸಿದ ಹಾಗೆ ಶಾಕುಂತಲೆ ದುಷ್ಯಂತ ಮಹಾರಾಜರ ಕತೆ ನಮ್ಮ ಕಣ್ಣು ಮುಂದೆ ಹಾದು ಹೋಗದಂತಿದೆ. ಅಂತ ಅಂದಗಾತಿಯೇ ಈ ಶಾಕುಂತಲ. ಜಯರಾ, ಸೇಡಿಗೆ ಸೇಡು ಅಂದರೆ ಇದೆ ಅಲ್ಲವೇ? ಕರ್ಮ ತಿರುಗಿ ಕಾಡುತ್ತಿದೆ ಅಂದರೆ ಇದೆ ಅಲ್ಲವೇ?
ಸೂರ್ಯ, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಏನಿಲ್ಲ ಶಕುಂತಲ ಅವರೇ, ಕಳೆದು ಹೋದ ದಿನಗಳ ಬಗ್ಗೆ ವಿಚಾರ ಮಾಡ್ತಿದ್ದೆ ಅಷ್ಟೇ.
ಅಂದ ಹಾಗೆ ತಾವೀಗ ಏನ್ ಮಾಡ್ಕೊಂಡಿದ್ದೀರಾ?
ನಾನು ಚಿಕ್ಕಂದಿನಿಂದಲೂ ದೇಶದ ರಕ್ಷಣೆಗಾಗಿ ಯೋಧನಾಗಬೇಕೆಂದು ಕನಸು ಕಾಣುತ್ತಿದ್ದೇನೆ. ನಾ ಕಂಡ ಕನಸು ನನಸಾಗಿದೆ. ಆರ್ಡರ್ ಕಾಪಿ ಬರಬೇಕಾಗಿದೆ ಅಷ್ಟೇ.
ಆರ್ಮಿಲಿ ಇವಾಗ ನಾಲ್ಕು ವರ್ಷ ಅಂತೆ, ಹೌದಾ?
ನಾಲ್ಕು ವರ್ಷವಾದರೂ ನಾಲ್ಕೇ ತಿಂಗಳಾದರೂ ಯೋಧನೆನಿಸಿಕೊಳ್ಳಲು ಯೋಗ ಬೇಕು. ಈ ಭರತ ಭೂಮಿಯಲ್ಲಿ ಹುಟ್ಟಿದ್ದೇ ಒಂದು ಪುಣ್ಯ. ಇನ್ನು ದೇಶದ ರಕ್ಷಣೆಗಾಗಿ ಯೋಧನಾಗ ಯೋಧನಾಗಿದರೆ ಅದಕ್ಕಿಂತ ಖುಷಿ ಇನ್ನೆಲ್ಲಿದೆ? ಬಲೋ ಭಾರತ್ ಮಾತಾ ಕಿ ಒಂದೇ.
ನಿಮ್ಮ ಈ ದೇಶಭಕ್ತಿಗೆ ನನ್ನ ಅಭಿನಂದನೆಗಳು. ನೋಡಿ ಸೂರ್ಯ, ನೀವು ದೇಶದ ಅಭಿಮಾನಿ, ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟೆ. ಸೂರ್ಯ, ನಾನೀಗ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ನಾನು ನಿಮ್ಮನ್ನ ಮನ್ಸಾರೆ ಇಷ್ಟಪಡ್ತಾ ಇದ್ದೀನಿ. I love you Surya.
Same to Shakuntala, same to you.
Butterfly, butterfly, my dear butterfly, ನನ್ನ ಕಾಡೋಳೆ, ನನ್ನೆದೆಯ ತೋಟದಲ್ಲಿ ಚಲುವಾಗಿ ನಿಂತವಳೇ, ನಲ್ವೆ ಹೆಣ್ಣಾಗಿ ಮಗೆ ಉಕ್ಕಿ ಸುರಿದವಳೇ, ನನ್ನ ಕಣ್ಣಾಗಿ ಸುಖ ಸ್ವರ್ಗ ತೆರೆದವಳೇ, ಪ್ರೇಮದ ವನವಲಿ ಭಾವನೆ ತೇಲಿದೆ. ನಿನ್ನ ಮೇಲೆ ಪ್ರೀತಿ ಮೂಡಿ ಆಸೆ ಮುಳುಗವೆ, ಆಸೆ ಕನಸು ತಂಗ ಕಂಡಿ ಬಗೆಯ ತೂಗವೆ, ಮೋಹದ ಹರಸವೇ. ರಾಗ ಅನುರಾಗ ರಂಗು ತೋರಿ ಹಾಡಲು, ಹಗಲು ಇರುಳು ಪ್ರೀತಿ ನಾಟ್ಯವಾಡಲು, ಬದುಕಲಿ ಒಲಮೆ ಹುಕ್ಕಿ ಹಾರೋ ಹಕ್ಕಿ ನೀನಾದೆ, ಒಲುಮೆಯ ಮಿಂಚು ಮಿಂಚು ಬೆಳ್ಳಿ ಚುಕ್ಕಿ ನೀನಾದೆ.
Butterfly my dear butterfly, ನನ್ನ ಕಾಡವಳೆ, ನನ್ನೆದೆಯ ತೋಟದಲ್ಲಿ ಚಲುವಾಗಿ ನಿಂತವಳೆ, ನಲ್ವೇ ಹೆಣ್ಣಾಗಿ ನಗೆ ಬುಗ್ಗೆ ಸುರಿದವಳೆ, ನನ್ನ ಕಣ್ಣಾಗಿ ಸುಖ ಸ್ವರ್ಗ ತೆರೆದವಳೆ.